ಫೈನಲ್ ಆಗಿ ಕಾಂತ ಮೂವಿದೊಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದಾರು. ಇದನ್ನೊಂದು ತಮಿಳು ಭಾಷೆ ಒಳಗೆ ನಾವು ನೋಡಿ ಅಂದ್ರೆ ತಮಿಳು ಭಾಷೆ ಒಳಗೆ ರಿಲೀಸ್ ಮಾಡಿದಾರು ವಿತ್ ಇಂಗ್ಲೀಷ್ ಒಂದು ಸಬ್ ಟೈಟಲ್ಸ್ ಅಂತ ಹೇಳ್ಬೋದು. ಟೋಟಲ್ ಆಗಿ ಮೂವಿ ಏನು ಕಾನ್ಸೆಪ್ಟ್ ಇತ್ತಂದ್ರೆ ಒಂದು ಸಿನಿಮಾವನ್ನ ತೆಗಿಯಾಕ ನಿಂತಾರು. ಯಾರ್ಯಾರಪ್ಪ ಅಂದ್ರೆ ನಮ್ಮ dulquer salmaan ಅಂದ್ರೆ ಯಾರಂತ ನಿಮಗಂತ್ರಿ ಪಕ್ಕ ಗುರ್ತಾಗಿರಲ್ಲ, ನನಗಂತ್ರಿ ಗುರ್ತೈತಿ. ಯಾವ ಕಾರಣಕ್ಕಂದ್ರೆ ಅವ್ರ ಹೆಸರು ಕೇರಿ ನಿಮಗಂತ್ರಿ ಯಾರನ್ನೋದು ಗುರ್ತಾಗಿರಲ್ಲ ಒಂದಷ್ಟು ಜನಕ್ಕೆ. ಅವ್ರು ಯಾರಂದ್ರೆ ನಮ್ಮ ಲಕ್ಕಿ ಭಾಸ್ಕರ. ಈಗ ಅರ್ಥ ಆತ್ಲ ಯಾರಂತೇಳಿ. ಓಕೆ, ಲಕ್ಕಿ ಭಾಸ್ಕರ್ ಅವರ ಒಂದು ಮೂವಿ ಅಂತ ಹೇಳ್ಬೋದು. ಆನಂತರ ರಾಣಾ ದಗ್ಗುಬಾಟಿ, ಆನಂತರ ಒಂದು ಭಾಗ್ಯಶ್ರೀ ಅವರ ಈ ಒಂದು ಮೂವಿ ಒಳಗೆ ಮೇನ್ ರೋಲ್ ಒಳಗೆ ಅಭಿನಯಿಸತ್ತಾರು. ಟೋಟಲ್ ಆಗಿ ಮೂವಿ ಕಾನ್ಸೆಪ್ಟ್ ಏನಿರ್ತೈತೆ ಅಂದ್ರೆ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಒಳಗೆ ಸೀನ್ಗಳನ್ನ ನಾವು ಅನೇಕ ಈ ಒಂದು ಮೂವಿ ನೋಡ್ತೇವೆ. ಅಂದ್ರೆ ನೈನ್ಟೀನ್ಸ್ ಮೂವಿ ಅಂತ ಹೇಳ್ಬೋದು. ಅವ್ರ ಕೋಟ್ ಆಗಲಿ, ಅವರ ಒಂದು ಸ್ಟೈಲ್ ಆಗಲಿ, ಆನಂತರ ಮೀಸೆ ಕಟ್ ಆಗಲಿ, ಎಲ್ಲವನ್ನ ನೋಡ್ರಿ ನಾವು ನೈನ್ಟೀನ್ಸ್ ಮೂವಿಗಳಿಗೆ ರಿಲೇಟೆಡ್ ಮೂವಿ ಅಂತೇಳಿ ನನ್ನ ಅನಿಸಿಕೆ. ನೋಡೋಣ ಮೂವಿ ಯಾವ ರೀತಿಯಾಗಿರ್ತೈತೋ ಏನಿದು ಬ್ಯಾಕ್ ಸ್ಟೋರಿನೂ ಅಂತೇಳಿ ಒಂದು ಟ್ರೈಲರ್ ನೋಡಿದ ಬಕ ನನಗೊಂದು ಸಣ್ಣ ಮಟ್ಟಿಗೆ ಡೌಟ್ ಬಂತು. ಒಟ್ಟು ಟೋಟಲ್ ಮೂವಿ ಇರೋದು ಏನಂದ್ರೆ ಒಂದು ಮೂವಿಯನ್ನು ತೆಗಿಯಾಕ ನಿಂತಾರೋ ಆ ಮೂವಿ ಒಳಗೆ ಯಾವ ರೀತಿಯಾದ ಏನೇನು ಮಿಸ್ಟೀರಿಯಸ್ ಘಟನೆ ನಡೀತಾವೋ, ಆನಂತರ ಈ ಮೂವಿಯನ್ನು ತೆಗೆದ್ರೆ ನಮ್ಮ ಸಲ್ಮಾನ್ ಅವ್ರಿಗೆ ಏನು ಸಿಗ್ತೈತಿ, ಅಂದ್ರೆ ನಮ್ಮ ಲಕ್ಕಿ ಭಾಸ್ಕರ್ ಅವ್ರಿಗೆ ಏನು ಸಿಗ್ತೈತಿ, ಆನಂತರ ಬೇರೆ ಬೇರೆ ಅನೇಕ ಜನರದಾರು ಈ ಒಂದು ಮೂವಿಯನ್ನು ತೆಗಿಯಾಕ ಬಿಡತ್ತಿಲ್ಲ. ಆನಂತರ ಒಂದಷ್ಟು ಜನರದಾರು ಈ ಒಂದು ಮೂವಿಯನ್ನು ತೆಗಿಯೋತ್ ಮುಂದೆ ಇವರನ್ನು ಕೊಲ್ಲೋ ಪ್ಲ್ಯಾನ್ ಐತಿ. ಈ ರೀತಿಯಾದ ಕಾನ್ಸೆಪ್ಟನ್ನು ನಾವು ಇದ್ರೊಳಗೆ ನೋಡ್ತೇವೆ. ನಾನು ತಮಿಳು ಭಾಷೆಯನ್ನು ನೋಡಿದ ಕಾರಣಕ್ಕೆ ಒಂದಷ್ಟು ಸೀನ್ಗಳನ್ನ ಅರ್ಥ ಮಾಡ್ಕೋದ್ರು ತಪ್ಪಿನೇನೋ ಅನಿಸ್ತು. ಬಟ್ ಒಂದು ಕಾನ್ಸೆಪ್ಟ್ ಏನೈತಲ್ಲ ಅದನ್ನು ಹೇಳೋಕೆ ಇಷ್ಟಪಡ್ತಾನೋ. ಏನಂದ್ರೆ ಒಂದು ಮೂವಿಯನ್ನು ತೆಗಿಯಾಕ ನಿಂತಾರೋ ಒಟ್ಟು ಟೋಟಲ್ ಆಗಿ ನೋಡಿದಾರ ಒಂದಷ್ಟು ಸೀನ್ಗಳ ಬ್ಯಾಕ್ ಬ್ಲ್ಯಾಕ್ ಆ್ಯಂಡ್ ವೈಟು ನಮಗೆ ಕಾಣಕ್ಕೆ ಸಿಗ್ತಾವು. ಅಂದ್ರೆ ಮೂವಿ ಕಾನ್ಸೆಪ್ಟ ನೈನ್ಟೀನ್ಸ್ಗೆ ಇರ್ತೈತೆ ಅಂತೇಳಿ ನನ್ನ ಅನಿಸಿಕೆ. ಆನಂತರ ಮೂವಿ ಒಳಗೆ ಆ್ಯಕ್ಟ್ ಮಾಡಿದಂಥ ಎಲ್ಲರೂ ಕೂಡ ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟ್ ಮಾಡಿದಾರು. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ ಅದು ಕೂಡ ಸೀನಿಗೆ ತಕ್ಕಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು ಅಂತ ಹೇಳ್ಬೋದು. ಇವರ ಒಂದು ಮೂವಿಗಳು ನೋಡೋಕೆ ಭಾರಿ ಒಂಥರ ಥ್ರಿಲ್ ಸಿಗ್ತೈತಿ. ಒಂದು ಸಲ್ಮಾನ್ ಅವರ ಆಫ್ಟರ್ ಲಕ್ಕಿ ಭಾಸ್ಕರ್ ಆಗಲಿ ಬೇರೆ ಬೇರೆ ಅನೇಕ ಮೂವಿಗಳನ್ನ ತೆಗೆದ್ರು ಒಂದು ಮ್ಯಾಸಿವ್ ಒಂದು ಏನು ಸಕ್ಸಸ್ಸನ್ನು ಪಡ್ಕೊಂತ ಹೊಂಟಾರು. ನೋಡೋಣ ಈ ಮೂವಿ ಕೂಡ ಅವರಿಗೆ ಸಕ್ಸಸ್ಸನ್ನು ತಂದು ಕೊಡ್ತೈತೋ ಏನು ಫೇಲ್ಯೂರ್ ಆಕೈತೋ ಅಂತೇಳಿ. ಫೇಲ್ಯೂರ್ ಅಂತ ಆಗೋದಿಲ್ಲ ನನ್ನ ಪ್ರಕಾರ. ಒಂಥರ ಕಾನ್ಸೆಪ್ಟ್ ಕ್ಲಿಯರೆನ್ಸ್ ಕೊಟ್ಟರು ಒಂದು ಟ್ರೈಲರ್ ಒಳಗೆ. ಟ್ರೈಲರ್ ಬಗ್ಗೆ ನೋಡೋದಾದ್ರೆ ನಾನು ಇನ್ನೂ ಕೂಡ ಏನೋ ಬೆಟರ್ ಮಾಡಬೇಕಿತ್ತು ಅನಿಸ್ತು. ಅಂದ್ರೆ ಏನು ಸೀನ್ಗಳನ್ನ ಆಯ್ಕೆ ಮಾಡಿದಾರಲ್ಲ, ಇನ್ನೊಂದು ಚೂರು ಒಂದು ಮೆಚುರಿಟಿ ಲೆವೆಲ್ ಒಳಗೆ ಸೀನ್ಗಳನ್ನು ಆಯ್ಕೆ ಮಾಡಿದ್ರೆ ಇನ್ನೂ ಕೂಡ ಚಲೋ ಆಗಿರೋ ಚಾನ್ಸ ಭಾಳ ಇತ್ತು. ಒಟ್ಟು ಕಾನ್ಸೆಪ್ಟ್ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋ ಕಾರಣಕ್ಕೆ ಈ ಥರ ಸೀನ್ಗಳನ್ನು ನೋಡಿದಾಗ ಒಂದು ಈಗಿನ ಜಯಮಾನಕ್ಕೆ ತಕ್ಕಂಗೆ ನೋಡೋದಾದ್ರೆ ನಾವು ಒಂಥರ ಎಲ್ಲೋ ಸಣ್ಣ ಮಟ್ಟಿಗೆ ಹಿಂಜರಿಕೆ ಹಿಂಜರಿಕೆ ಆಕೈತಿ ನೋಡಕ್ಕೆ ಹೋಗೋದು ಮುಂದೆ. ಬಟ್ ಕಾನ್ಸೆಪ್ಟ್ ಒಂಥರ ಸ್ಟ್ರಾಂಗ್ ಇತ್ತಂದ್ರೆ ಮತ್ತು ಸ್ಟೋರಿ ಲೈನ್ ಸ್ಟ್ರಾಂಗ್ ಇತ್ತಂದ್ರೆ ಮೂವಿ ಯಾವ ರೀತಿಯಾಗಿ ಐತೆ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ನಾವು ಅನೇಕ ಮೂವಿಗಳು ನೋಡಿದೆವು. ಅದಕ್ಕೆ ಉದಾಹರಣೆಯಾಗಿ ನೋಡೋದಾದ್ರೆ ನಾವು kantara movie ಆಗಲಿ ಅದ್ರದ್ದೇನು ಬಿಡಿ ಎಲ್ಲ ಸ್ಟ್ರಾಂಗ್ ಇತ್ತು.
ಆನಂತರ ಅನೇಕ ಮೂವಿಗಳು ಕೆ ಜಿ ಎಫ್ ಆಗಲಿ, ಒಂದು ಏನು ಸ್ಟೋರಿ ಲೈನ್ ಸ್ಟ್ರಾಂಗ್ ಇದ್ದಿಲ್ಲ, ಅವು ಡೆಫಿನೆಟ್ ಆಗಿ ಓಡಿದವು. ಇವ್ರದ ಲಕ್ಕಿ ಭಾಸ್ಕರ್ ತೊಗೊಂಡ್ರು ಕೂಡ ಸ್ಟೋರಿ ಲೈನ್ ಫುಲ್ ಇದಿತ್ತು, ಪವರ್ಫುಲ್. ಆ ಕಾರಣಕ್ಕೆ ಆ ಮೂವಿ ಓಡಿತ. ಅದೇ ರೀತಿ ಈ ಈ ಒಂದು ಮೂವಿದೊಂದು ಸ್ಟೋರಿ ಲೈನ್ ಪವರ್ ಇದ್ರೆ ಡೆಫಿನೆಟ್ ಆಗಿ ಮೂವಿ ಓಡ್ತೈತಿ. ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಹೋಗಿರಲಿ ಅಥವಾ ಫುಲ್ ಕಲರ್ಫುಲ್ ಒಳಗರ ಇರಲಿ ಅಥವಾ ಫೋರ್ ಕೆ ಎಚ್ ಡಿ ಒಳಗರ ಇರಲಿ, ಅದು ಇಂಪಾರ್ಟೆಂಟ್ ಅಲ್ಲ, ಒಂದು ಸ್ಟೋರಿ ಲೈನ್ ಇಂಪಾರ್ಟೆಂಟ ನನ್ನ ಪ್ರಕಾರ. ಇದು ನವೆಂಬರ್ ಹದಿನಾಲ್ಕನೇ ತಾರೀಕು ಬರ್ತೈತಿ, ರಿಲೀಸ್ ಆಕೈತಿ ಮೂವಿ. ನವೆಂಬರ್ ಹದಿನಾಲ್ಕು ಏನು ವಿಶೇಷತೆ, ಏನು ಮಕ್ಕಳ ದಿನಾಚರಣೆ ಐತೆ ಅಂತೇಳಿ ಇವರೆಲ್ಲ ರಿಲೀಸ್ ಮಾಡ್ತಾರೋ ಏನು. ನವೆಂಬರ್ ಹದಿನಾಲ್ಕಕ್ಕೆ ಎಷ್ಟು ಮೂವಿ ರಿಲೀಸ್ ಆಗೋದು ಅಂದ್ರೆ ಒಂಥರ ಹೇಳ್ಬೇಕಂದ್ರೆ ಅವತ್ತು ಮ್ಯೂಸಿ ಒಂದು ಮೂವಿಗಳ ಹಬ್ಬನ ಸ್ಟಾರ್ಟ್ ಆಗೋದೈತಿ. ನೋಡೋಣ ಇದು ಯಾವ ರೀತಿ ಇವಾಗ ಇಂಪ್ಯಾಕ್ಟ್ ಮಾಡ್ತೈತೆ ಅಂತೇಳಿ. ನನ್ನ ಕಡೆಯಿಂದ ಸಿಗುವಂಥ ಸ್ಟಾರ್ಗಳ ಈ ಒಂದು ಇದಕ್ಕೆ three point five star five ಸ್ಟಾರ್ಗೆ. ನೋಡೋಣ ಯಾವ ಥರ ಮೂವಿ ಇರ್ತೈತೆ ಅಂತೇಳಿ. ಅದ್ರ ಮ್ಯಾಗ ಫೈವ್ ಸ್ಟಾರ್ ಕೊಡೋಕ್ಕೂ ಬರ್ತೈತಿ, ನಮಗೆ ತ್ರೀ ಸ್ಟಾರ್ ಕೊಡೋಕ್ಕೂ ಬರ್ತೈತಿ. ನೋಡೋಣ ಒಂದು ಮೂವಿ ರಿಲೀಸ್ ಆದ್ಮ್ಯಾಗ. ಇದಾಗಿತ್ತ ಕಾಂತಾ ಮೂವಿದೊಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆರ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.